ನಮ್ಮ ಮಾವ ಎಲ್ಲದ ಇಷ್ಟೊತ್ತಾದ್ರೂ ಬಂದೇ ಇಲ್ಲ. ಉಣ್ಣಕ್ಕೆ ಬರ್ತೀನಿ ಕಣೆ ಸೂಜಿ, ಮನೆಯಾಗ ಏನಾದರೂ ಕೋಳಿ ಸಾರು ಮಾಡು ಅಂದ. ಇಷ್ಟಿಷ್ಟೊತ್ತಾಗೈತಪ್ಪ, ಇನ್ನೂ ಬಂದಿಲ್ಲಲ್ಲ ಆಯ್ತಾ.
ಏನ್ ಸುಜಿ, ನನ್ನನ್ನೇ ನೆನ್ಸ್ಕೊಂತಿರಂಗಿದ್ಯಾ ಏನು? ಅಷ್ಟೊಂದು ಇಷ್ಟ ಆಗ್ಬಿಟ್ಟಿನ ನಾನು ಅಂದ್ರೆ?
ಅಯ್ಯೋ ಮಾವ ಬಂದ್ರ, ನಾನು ನಿಮ್ಗೋಸ್ಕರನೇ ಕಾಯ್ತಿದ್ದೆ. ಅಡುಗೆ ಮಾಡಿ ಅಂತ ಹೇಳಿದ್ದೀರಾ, ಕೋಳಿ ಸಾರು ಮಾಡಿ ಉಣ್ಣಕ್ಕೆ ಬರ್ತೀನಿ ಅಂತಂದ್ರೆ ಇನ್ನೂ ಬಂದೇ ಇಲ್ಲ. ಇಷ್ಟಿಷ್ಟೊತ್ತ ಬರೋದು ನೀವು?
ಅಯ್ಯೋ ಸೂಜಿ, ನಿನ್ಗೆ ಗೊತ್ತಲ್ಲ, ಆ ಪ್ರತಿಭಾ ನಿಮ್ಮ ಮನೆಗೆ ಬಂದ್ರೆ ಉರ್ಕೊಂಡ್ ಸಾಯ್ತಾಳ, ಅವಳು ಕಣ್ ತಪ್ಸ್ ಬರ್ಬೇಕು, ಅದಕ್ಕ ಲೇಟ್ ಆಯ್ತು.
ಅದಕ್ಕೆ ಮಾವ ಹೇಳೋದು, ಅಕ್ಕಿನ ಬಿಟ್ಬಿಡು, ನನ್ನ ಮದುವೆ ಆಗು ಬೇಗ ಅಂತೇಳಿ. ನೀನು ಎಷ್ಟು ಹೇಳಿದ್ರು ನೋಡು, ಕಾನೂನ್ಗೆ ಆ ಥರ ಆಗುತ್ತೆ ಈ ಥರ ಆಗುತ್ತೆ, ಕಂಪ್ಲೇಂಟ್ ಕೊಟ್ಬಿಟ್ರೆ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಹಾಗೆ ಹೀಗೆ ಅಂತ. ಇಬ್ರು ಅಂತೀರೋರು ಎಷ್ಟು ಜನ ಚೆನ್ನಾಗಿ ಬದುಕ್ತಿಲ್ಲ. ನನ್ನನ್ನು ಮದುವೆ ಮಾಡ್ಕೋ, ಮಕ್ಕಳಾಯ್ತವ, ಅವಳಿಗಿನ್ನ ಮಕ್ಕಳೇ ಆಗಿಲ್ಲ.
ನೀನ್ ಯಾಕೆ ಕೋಪ ಮಾಡ್ಕೊಂತೀಯ? ದುಡಿಯೋದೆಲ್ಲ ನಿನ್ಗೆ ತಾನೇ ತಂದ್ಕೊಡ್ತಿರೋದು. ಅವಳಿಗೆ ನೂರು ರೂಪಾಯಿ ಕೊಟ್ರೆ ನಿಂಗೆ ಮುನ್ನೂರು ರೂಪಾಯಿ ಕೊಡ್ತೀನಿ, ಇನ್ನೇನ್ ಕೊಡ್ಬೇಕು ನಿನ್ಗೆ? ನಿನ್ನನ್ನೇ ಚೆನ್ನಾಗಿ ನೋಡ್ಕೊಂತಿದ್ದೀನಲ್ಲ ಸುಜಿ.
ಮಾವ ನೀನೇ ಚೆನ್ನಾಗಿ ನೋಡ್ಕೊಂತಿ ಮಾವ, ಆದ್ರೆ ಊರಾಗ ಮಂದಿ ಭಾಳ ಕೆಟ್ಟದಾಗ ಮಾತಾಡ್ತಾರೆ ನೋಡು. ಇಬ್ರು ಮದುವೆ ಆಗಿಲ್ಲ, ಮಾವ ಮಾವ ಅಂತ ಹಿಂದೆ ಸುತ್ತಾಡ್ತಾಳ, ಅವನ ಜೊತೆಗೆ ಓಡಾಡ್ತಿರ್ತಾಳ, ಆದ್ರೆ ತಾಕತ್ಕ ತಾಲಿನೇ ಕಟ್ಟಿಸ್ಕೊಂಡಿಲ್ಲ, ಅವನ ಜೊತೆಗೆ ಮಲಗ್ತಾಳ, ಹಾಗೆ ಹೀಗೆ ಅಂತ ಕೆಟ್ಟ ಕೆಟ್ಟ ಪದನೇ ಆಡ್ತಾರೆ ಗೊತ್ತಾ. ಅದಕ್ಕೆ ಬೇಗ ನನ್ನನ್ನು ಮದುವೆ ಮಾಡ್ಕೊಂಬಿಡು ನೀನು.
ಹಿಂಗೆ ಮಾತಾಡ್ಕೊಂತ ನಿಂತ್ಕೊಂತೀಯ, ನಂಗೆ ಕೋಳಿ ಸಾರು ಉಣ್ಣಕ್ ಇಡ್ತೀಯ ಸುಜಿ. ನನ್ಗಂತೂ ಕೆಲ್ಸದಿಂದ ಬಂದು ನಿನಗೆ ದುಡ್ಡು ಕೊಟ್ಟು ಹೋಗೋದೇ ಒಂದ್ ಕೆಲ್ಸ ಆಗ್ಬಿಡುತ್ತಪ್ಪ. ನೋಡು, ರೊಕ್ಕ ಕೊಡ್ಬೇಕು ಅಂತ ಅಲ್ಲಿಂದ ಬಂದಿದ್ದೀನಿ, ನೀನೇ ಅಂದ್ರೆ ಇಷ್ಟ ಅಂತೇಳಿ. ನೋಡು ಯಾವ ತರ ಮಾಡ್ತಿದ್ಯಾ ನೀನು. ನಂಗೆ ಉಣ್ಣಕ್ ಇಡ್ತೀಯ ಇಡಲ್ಲ?
ಅಯ್ಯೋ ಮಾವ, ಕೋಳಿ ಸಾರಲ್ಲ, ಕೋಳಿ ಸಾರು ಮಾಡಿಟ್ಟಿ ನಿಮ್ಮಮ್ಮ, ನೀನು ಬರ್ತೀಯ ಅಂತೇಳಿ. ಬಾ, ನಿಂಗೆ ಸ್ವಲ್ಪ ಊಟ ಹಾಕ್ಕೊಡ್ತೀನಿ, ನೀನು ತಿಂದಾದ್ಮೇಲೆ ನಾನು ಅದೇ ತಟ್ಟೆಲಿ ತಿಂತೀನಿ.
ಅಯ್ಯೋ ಸೂಜಿ, ಅದಕ್ಕೆ ಕಣೆ ನೀನಂದ್ರೆ ನಂಗೆ ಇಷ್ಟ ಆಗೋದು. ನೋಡು, ನಾನು ಹೋಗೋಕ್ಕೂ ಮೊದಲೇ ದನಿದ್ದಂಗೆ ಅವಳೆ ಕೆಲಸ ಮುಗಿಸ್ಕೊಂಡು ಹೋಗೋಕ್ಕೂ ಮೊದಲು ತಿಂದು ಕುತ್ಕೊಂಡ್ಬಿಡ್ತಾಳೆ. ನಾನು ತಿನ್ನಕ್ಕೂ ಮನ್ಸು ಬರಲ್ಲ, ಬಿಡಕ್ಕೂ ಮನ್ಸು ಬರಲ್ಲ. ಆದ್ರೆ ನೀನ್ ನೋಡು, ನಾನು ಬರೋವರೆಗೂ ಕೈಕೊಂತ ಕೂತಿದ್ದು ಆಮೇಲೆ ಊಟ ಮಾಡ್ತೀಯಮ್ಮ. ನನ್ಗಂತೂ ನೀನಂದ್ರೆ ತುಂಬಾ ಇಷ್ಟ ಸುಜಿ.
ಮಾಮ ಹೊಗ್ಳ್ಕೊಂಡು ನಿಂತ್ಕೊಂತೀರಾ? ನಡೀರಿ, ಕೋಳಿ ಸಾರು ಮಾಡಿ ಇಟ್ಟಿದ್ದೀನಿ, ಊಟ ಮಾಡೋರಂತೆ. ತೂ ತೆಗಿಯಪ್ಪ ಕೈನ, ನೀವೇನು ಈ ಥರ ಕೈ ಇಟ್ಕೊಂಡು ಮಾಡ್ಕೊಂಡು. ಇವಾಗಲೇ ಒಂದು ಮಗು ಆಗಿ ಮಗು ಆಗೋ ರೇಂಜ್ ಬಂದು ಅಬೋಷನ್ ಮಾಡ್ಸಿದ್ಯಾ, ಇನ್ನೂ ಒಂದು ಮಗು ಆಗುತ್ತೆ, ತೆಗಿ ಫಸ್ಟು ಕೈನ.
ಸೂಜಿ ಸೂಜಿ, ನೀನು ಮದ್ವೆ ಆಗಿಲ್ಲ ಅಂದ್ರೂ ನಿನ್ನ ನಾನು ನೆನ್ತೀನಿ, ಯೋಚನೆ ಮಾಡ್ಬೇಡ. ನಡಿ ಹೋಗು, ನಡಿ ಕುತ್ಕೊಂಡು ಕೋಳಿ ಸಾರು ಊಟ ಮಾಡೋಣ.
ಮಾವ ನಿನ್ನ ಹತ್ರ ಏನೋ ಒಂದು ಕೇಳಬೇಕು ಮಾಮ.
ಏನ್ ಹೇಳೆ ಬಂಗಾರು, ನಿನ್ಗೆ ಏನ್ ಬೇಕೆ, ಏನ್ ಮಾಡ್ಕೊಡ್ಬೇಕು, ಏನ್ ಬೇಕೆ ಹೇಳು.
ಮಾಮ ಈ ಮನೆ ಎಲ್ಲ ಹಳೇದಾಗ್ಬಿಟ್ಟಿದೆ, ಕಿತ್ತಿ ಓಡಿಸಿ ಮನೆ ಕಟ್ಟಿಸ್ಬೇಕು. ಅದಕ್ಕೆ ಯಾರ ಹತ್ರನಾರು ಎರಡು ಲಕ್ಷ ರೂಪಾಯಿ ಸಾಲ ಮಾಡ್ಕೊ ಇಸ್ಕೊಡು ಮಾಮ, ಮನೆ ಕಟ್ಟಿ ರೆಡಿ ಮಾಡ್ಕೊಳ್ಳೋಣ.
ಅಯ್ಯೋ ಅಷ್ಟೇ ಅಲ್ಲೇನೆ ಬಂಗಾರ, ಅದಕ್ಕೆ ಯಾಕೆ ಇಷ್ಟೊಂದು ಕೇಳ್ಕೊಂತೀಯ? ಬಿಡು, ಯಾರ ಹತ್ರನಾರು ಎರಡು ಲಕ್ಷ ಏನು ಐದು ಲಕ್ಷ ಸಾಲ ಮಾಡಿ ತಂದು ಕೊಡ್ತೀನಿ. ತಿಂಗ ತಿಂಗ ನಾನೇ ನೀನು ಕೊಡೋದೇ, ಅದಕ್ಕೆ ಬಡ್ಡಿ ಕಟ್ಕೊಂಡು ಹೋಗ್ತೀನಿ. ನೀನು ಹೆಂಗಿದ್ರು ಊರ್ನಾಗ ಕೊತ್ತಂಬರಿ ಪುದೀನ ಎಲ್ಲ ಮಾರಕ್ ಹೋಗ್ತೀಯಲ್ಲ, ಅವೇ ರೊಕ್ಕ ಆಗ್ತಾವಲ್ಲ, ಸಾಕಾಗ್ತವೆ.
ಸರಿ ಬಾ ಮಾಮ, ಕೋಳಿ ಸಾರು ಮಾಡೀನಿ, ಉಣ್ಣಕ್ಕಿಡ್ತೀನಿ. ರಾಗಿ ಮುದ್ದೆ ಮಾಡಿದ್ದೀನಿ ಗೊತ್ತಾ, ನಿಂಗೆ ಇಷ್ಟ ಅಂತೇಳಿ ಬಾ ಉಣ್ಣಕ್ಕೆ ಇಟ್ಕೊಡ್ತೀನಿ.
ಅಯ್ಯೋ ಬಂಗಾರ ಬಂಗಾರ, ಅದಕ್ಕೆ ಕಣೆ ನೀನಂದ್ರೆ ನಂಗೆ ತುಂಬಾ ತುಂಬಾ ಇಷ್ಟ ಆಗೋದು. ನೋಡ್ದ, ಆ ಪೆದ್ ಮುಂಡೆದು ಐತಿ, ಕುಡಿದ್ ಕ್ವಾಣ ಇದ್ದಂಗೆ ಐತಿ. ಕ್ವಾಣನೇ ಎಷ್ಟೋ ವಾಸಿ, ಅದಕ್ಕಿಂತ ಏನೊಳೆ ಎಮ್ಮಿಗಿಂತ ದಪ್ಪಗೈತಿ. ಅದಕ್ಕೆ ನನ್ ಕಣೆ ನಂಗೆ ನೀನಂದ್ರೆ ತುಂಬಾ ಇಷ್ಟ ಆಗೋದು. ನೀನ್ ನೋಡಿ ಎಷ್ಟು ತೆಳ್ಳಗೆ ಬೆಳ್ಳಗೆ ಎಷ್ಟು ಚೆನ್ನಾಗಿದ್ಯಾ, ಮಾತ್ರ ನನ್ನನ್ನು ಮಾತ್ರ ತುಂಬಾ ಅರ್ಥ ಮಾಡ್ಕೊಂತೀಯಮ್ಮ ನೀನು. ಅದಕ್ಕೆ ನೀನಂದ್ರೆ ನಂಗೆ ತುಂಬಾ ಇಷ್ಟ ಸೂಜಿ. ಅದಕ್ಕೆ ಅವಳ ಹತ್ರ ಬಾಳ ಇರೋದ್ ಬಿಟ್ಟು ನಿನ್ನ ಹತ್ರನೇ ಬಾಳ ಬರೋದು ನಾನು.
ಅಯ್ಯೋ ಬನ್ನಿ ಅಪ್ಪ, ಸುಮ್ಮನೆ ನೀವು ಮಾತಾಡ್ಕೊಂಡೇ ಇರ್ತೀರಾ, ಕೋಳಿ ಸಾಂಬಾರು ಊಟ ಮಾಡ್ಕೊಂಡು ಹೋಗ್ತೀರಾ, ಬನ್ನಿ ಮೊದಲು.
ಅಲ್ಲ ಕಣೆ ಸೂಜಿ, ಇರೋದ್ ನಾವಿಬ್ರಲ್ಲ, ನೀನೇನು ಇಷ್ಟು ದೊಡ್ಡ ತಪ್ಪಲೆಯಲ್ಲಿ ಕುರಿ ಸಾರು ಮಾಡೀನಿ ಅಂತೀಯ ಕೋಳಿ ಸಾಂಬಾರ್ನ? ಅಯ್ಯೋ ಇಷ್ಟು ದೊಡ್ಡ ತಪ್ಪಲೆಯಲ್ಲಿ ಮಾಡಿಯಮ್ಮ, ಯಾರು ಬರ್ತಾರೆ ಯಾರ್ದಾರು ಹೇಳಿಯಾ?
ಇವನು ತಂದ್ಕೊಡೋದೇ ಮುನ್ನೂರು ರೂಪಾಯಿ. ಇವನ ಹತ್ರ ಇಸ್ಕೊಳಕ್ಕಾಗಲ್ಲ ಅಂತೇಳಿ ನಾನು ಸಾವ್ಕಾರ ಹತ್ರ ಸಾವ್ಕಾರ ಇಟ್ಕೊಂಡಿದ್ದೀನಿ. ಸಾವ್ಕಾರ ಹತ್ರನೇ ಎಲ್ಲ ತೆಗೆಸ್ಕೊಂತೀನಿ. ಅದಕ್ಕೆ ಕೋಳಿ ಸಾರು ಮಾಡೀನಿ ಅಂದರೆ ಇವನೊಬ್ಬನಿಗೆ ಮಾಡ್ಕೊಡ್ಬೇಕಾ? ಅಯ್ಯೋ, ನಮ್ಮ ಸಾವ್ಕಾರರಿಗೂ ಮಾಡ್ಕೊಡ್ಬೇಕಪ್ಪ. ಅವರಾದ್ರೆ ಹೇಳು, ತಿಂಗ ತಿಂಗ ನನ್ಗೆ ಬಂಗಾರ ಅಂತ ಒಡವೆ ಅಂತೆ ಪ್ರತಿಯೊಂದು ಮಾಡಿಸ್ ತಂದು ಕೊಡ್ತಾರೆ. ಇವ ಏನೋ ಬರೀ ಮುನ್ನೂರು ರೂಪಾಯಿ ತಂದು ಕೊಟ್ಬಿಟ್ಟು ಏನು ಬಿಟ್ಟಿ ಬಿಲ್ಡಪ್ ತಕಂತಾರ. ಅಯ್ಯೋ, ಐವತ್ತು ಸಾವಿರ ಕೊಡ್ತೀರಂಗ.
ಸೂಜಿ, ನಿನ್ನೆ ಕೇಳಕತ್ತಿರೋದು ಏನ್ ಯೋಚನೆ ಮಾಡ್ತಿದ್ಯಾ? ಆ ಕಡೆ ತಿರ್ಕೊಂಡು ಏನ್ ಇಷ್ಟು ದೊಡ್ಡ ತಪ್ಪಲೆ ಸಾಂಬಾರ್ ಮಾಡಿಯಾ?
ಅಯ್ಯೋ, ಅದು ಅದು ಮಾವ, ಇದು ಸಾಂಬಾರು. ಅಯ್ಯೋ, ಊರಲ್ಲಿ ಹೆಂಗಸ್ರಿಲ್ಲ, ಅಗ್ಗು ಗುಂಡಕಯ್ಯ, ದಿ ದಿವ್ಯಾ ಎಲ್ಲಾರು ನಾನು ಬರ್ತೀನಿ ನಿಮ್ಮ ಮನೆಯಾಗ, ಕೋಳಿ ಸಾಂಬಾರು ಮಾಡು ಅಂತ ಹೇಳಿದ್ರ, ಅದಕ್ಕೆ ಜಾಸ್ತಿನೇ ಮಾಡಿದ್ದೀನಿ ನಾನು.
ಅಯ್ಯೋ ಹೌದೇನೆ ಬಂಗಾರ, ನನ್ಗಂತೂ ಒಂದು ಅರ್ಥ ಆಗಿಲ್ಲ ಕಣೆ. ನೀನು ಇಷ್ಟು ದೊಡ್ಡ ತಪ್ಪಲೆ ಮಾಡಿದ್ದಲ್ಲ, ಯಾವತ್ತೂ ಇಷ್ಟು ದೊಡ್ಡ ತಪ್ಪಲೆ ಇರೋದೇ ಇಲ್ಲ. ಇವತ್ತೇನಮ್ಮ ಇಷ್ಟು ದೊಡ್ಡ ತಪ್ಪಲೆ ಮಾಡ್ಬಿಟ್ಟಿದ್ಯಾ ಅಂತ ಕೇಳಿದೆ ಅದಕ್ಕೆ.
ಮಮ್ಮ ಮಮ್ಮ ಕುತ್ಕೊ ಮಮ್ಮ, ಊಟ ಕೊಡ್ತೀನಿ. ಕೋಳಿ ಸಾಂಬಾರು ಚೆನ್ನಾಗಿದೆ, ನಿನಗೆ ಅಂತೇಳಿ ಮಾಡಿದ್ದೀನಿ ನಾನು. ನಾಟಿ ಕೋಳಿ ಸಾರು ಮುದ್ದೆ ಬೇಸ್ ಮಾಡಿದ್ದೀನಿ ಮಮ್ಮ ನಿನಗೆ ಅಂತೇಳಿ.
ನೀನ್ ನನ್ನ ಜೊತೆ ಇದ್ರೆ ಯಾವ ಕೋಳಿ ಸಾಂಬಾರು ನೆನಪೇ ಬರಲ್ಲ ಕಣೆ ಸೂಜಿ. ನಿನ್ನನ್ನೇ ತಪ್ಕೊಬೇಕು, ಮುತ್ತಾಡ್ಬೇಕು ಅನ್ಸುತ್ತೆ.
ಅಯ್ಯೋ, ನೀವೇನು ಮಾವತ್ತು ಬಿಡಿ, ಇದನ್ನ ಅಡುಗೆ ಮನೆ ಅಂತಾರೆ, ದೇವರು ಅಂತಾರೆ. ನೀವು ಈ ದೇವ್ರ ಮನೆ ಹತ್ರ ಈ ಥರ ಎಲ್ಲ ಮಾಡಬೇಡ್ದಪ್ಪ. ನಡೀರಿ ಹೊರಗಡೆ, ಬೇಕಾದ್ರೆ ಏನಾದರೂ ಮುಟ್ಟಿ ಹೆಂಗಾದ್ರೂ ಕುತ್ಕೊಳ್ಳಿ. ಆದರೆ ಇಲ್ಲ ಆ ಥರ ಮಾಡಬೇಡಿ ಆಯ್ತಾ? ನೀವು ಈ ಥರ ತಪ್ಕೊಳ್ಳೋದು ಮಾಡೋದು ನಂಗೊಂಥರ ಸಂಕೋಚ ಆಗುತ್ತೆ, ಬಿಡಿಯಪ್ಪ.
ನಿನ್ನ ಯಾವಾಗ ಮುಟ್ಟಕ್ ಬಂದ್ರು ಹೀಗೆ ಮಾಡ್ತೀಯ ಸೂಜಿ. ಆದ್ರೆ ನಾನು ಮುಟ್ಟಿಲ್ಲ ಏನಿಲ್ಲ, ಆದ್ರೆ ಪ್ರೆಗ್ನೆಂಟ್ ಮಾತ್ರ ಆಗ್ಬಿಟ್ಟಿರ್ತೀಯ. ಅದ್ ಹೆಂಗಾಗ್ತೀಯೋ ಅದ್ ಹೆಂಗ್ ಬಿಡ್ತೀಯೋ.
ನೀನೇನು ಮಾವ ಈ ಥರ ಮಾತಾಡ್ತೀಯ? ಕುಡ್ದು ಬಂದಾಗ ಮಾತ್ರ ಮಲ್ಕೊಳ್ಳೋಣ ನನ್ನ ಪಕ್ಕ ನೀನು. ಅವಾಗ ಆಗಿರೋದು ಅದನ್ನ ಬಿಟ್ಟು ಈ ಥರ ಎಲ್ಲ ಮಾತಾಡಬೇಡ ನನ್ನ ಜೊತೆ ನೀನು. ಈ ಥರ ಅಂದರೆ ಒಳಗಿಂದ ಕೋಪ ಬರುತ್ತೆ. ನಾನು ನಿನ್ನನ್ನು ಬಿಟ್ಟು ಯಾರನ್ನೂ ಇಷ್ಟನೂ ಪಡಲ್ಲ, ಮಾತಾಡಲ್ಲ, ತಿಳ್ಕೋ ಅದನ್ನು. ಎಂತೆಂತ ಮಾತಾಡ್ತೀಯ ನೋಡಿ ನೀನು.
ಹಲೋ ಹಲೋ, ಹಾಂ ಹೇಳಿ ಸರ್. ಏನು ಮಡಕೆದು ಅಮೌಂಟ್ ಕೊಡ್ಬೇಕಾ? ಅಯ್ಯೋ ಸರ್, ಮರ್ತ್ಕೊಂಡು ಬಂದೇ ಬಿಟ್ಟಿದ್ದೀನಿ. ಸ್ವಲ್ಪ ಊಟ ಮಾಡ್ಕೊಂಡು ಬರ್ತೀನಿ, ಅಲ್ಲೇ ಕಾಯ್ತಿರ್ತೀರಾ ಸರ್? ಅಯ್ಯೋ ಇಲ್ಲಪ್ಪ, ನನ್ಗೆ ಅರ್ಜೆಂಟ್ ರೊಕ್ಕ ಬೇಕು, ಮಡಕೆಗಳು ತರಕ್ಕೆ ಹೋಗ್ಬೇಕು ನಾನು ಇನ್ನ. ಬಾ ಬೇಗ, ಮಡಕೆದ ಅಮೌಂಟ್ ದುಡ್ಡು ತಗೊಂಡು ಬಾ, ಆಮೇಲೆ ಬೇಕಾದ್ರೆ ಇಲ್ಲೇ ಊಟ ಮಾಡುವಂತೆ, ಬೇಗ ಬಾ. ಅಯ್ಯೋ ಹೌದಾ ಸರ್, ಬಂದೆ ಬಂದೆ ಇರಿ, ನೀವು ಹೋಗೋರಂತೆ, ನಾನು ಅಲ್ಲೇ ಊಟ ಮಾಡ್ಕೊಂತೀನಿ. ಅಯ್ಯೋ ಸೂಜಿ, ಇವತ್ತು ನಿಮ್ಮ ಮನೇಲಿ ಕೋಳಿ ಸಾರು ತಿನ್ಬೇಕು ಅಂತ ಹೇಳಿ ನನ್ನ ಆಸೆಯಿಂದ ಬಂದೆ. ಆದ್ರೆ ನೋಡು, ನಮ್ಮ ಓನರ್ ಫೋನ್ ಮಾಡಿ ಅದೇನೋ ಮಡಕೆದು ರೊಕ್ಕ ಕೊಡ್ಬೇಕಂತೆ. ನಾನು ಇವತ್ತೇ ಮರ್ತ್ಕೊಂಡ್ ಬಂದಿದ್ದೀನಿ. ಸರಿ ತಗೋ, ನೀನು ಊಟ ಮಾಡು, ನಾನು ಬಂದು ಸಂಜೆ ಬರ್ತೀನಿ ನೈಟು, ಸರಿನಾ?
ಅಯ್ಯೋ, ಹೆಂಗೋ ಇವನು ಹೋಗ್ತಿದ್ದಾನೆ. ಅಯ್ಯೋ, ನಮ್ಮ ಸಾವ್ಕಾರರು ಬರ್ತಾರಪ್ಪ, ನಮ್ಮ ಸಾವ್ಕಾರಗಾರು ಊಟ ಇಕ್ಕೊಡ್ತೀನಿ. ಅವರಾದ್ರೆ ಈ ಮನೆ ಕಟ್ಟಿಸ್ಕೊಡ್ತೀನಿ ಅಂತ ಹೇಳವ್ರೆ. ಮುಂದಿನ ತಿಂಗಳು ಅವ್ರು ಕೊಟ್ಟಿದ್ದು ಒಡವೆ ಮಾಡಿಸ್ಕೊಂತೀನಿ, ಈ ಅಪ್ಪ ಕೊಟ್ಟಿದ್ದು ಮನೆ ಕಟ್ಟಿಸ್ಕೊಂತೀನಿ.
ಅಯ್ಯೋ ಸೂಜಿ, ಏನೇ ಆ ಕಡೆ ಕೂತ್ಕೊಂಡು ಏನೋ ನಗ್ತಿರೋ ಥರ ಇದೆ ಏನು? ಏನು ನಾನು ಹೋಗೋದು ನಿನ್ಗೆ ಅಷ್ಟೊಂದು ಖುಷಿನಾ?
ಅಯ್ಯೋ ಮಮ್ಮ, ಆ ಥರ ಏನಿಲ್ಲ ಮಮ್ಮ. ನನಗೆ ನೀವು ಹೋಗ್ತೀವಿ ಅಂದ್ರಲ್ಲ, ಶಾಕಲ್ಲಿ ಈ ಕಡೆ ತಿರ್ಕೊಂಡು ಅಷ್ಟೇ. ಸರಿ, ಹೋಗಿ ಬನ್ನಿ ನೀವು.
ಥು, ಭಗವಂತ ನನ್ನ ಜೀವನ ಯಾವ್ದಾರು ಸೃಷ್ಟಿ ಮಾಡ್ಬಿಟ್ಟು. ಅವಳಂತೂ ಡುಮ್ಮಿ ಇದ್ದಂಗೆ ಅವಳೆ, ಅವಳ ಹತ್ರ ಮಾತಾಡೋಕ್ಕೂ ಆಗಲ್ಲ ಬಿಡೋಕ್ಕೂ ಆಗಲ್ಲ. ಇವಳು ಏನೇನೋ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಯಾರನ್ನ ನಂಬೋದು ಯಾರನ್ನ ಬಿಡೋದು. ಕೋಳಿ ಸಾರು ತಿನ್ಕೊಂಡಾರು ಹೋಗ್ಬೋದಿತ್ತು, ಆದ್ರೆ ನಮ್ಮ ಓನರ್ ಇವಾಗಲೇ ಫೋನ್ ಮಾಡ್ಬೇಕಾ? ಥು. ಊರಾಗ ಯಾರು ನೋಡ್ತಾರ ನೋಡ್ಬೇಕು ಫಸ್ಟು. ಫಸ್ಟು ನಮ್ಮ ಸೂಜಿ ಬರಲ್ಲ, ಹೋಗ್ಬೇಕಪ್ಪ. ಅವಳಿಗೇನೋ ಮನೆ ಕಟ್ಟಿಸ್ಕೊಡ್ಬೇಕಂತೆ, ಅದ್ರ ಬಗ್ಗೆ ಮೊದಲೇ ಮಾತಾಡ್ಬೇಕು ಸಾವುಕಾರ ಅಂತ ಅಂದವಳೆ. ಹೋಗಿ ಮಾತಾಡಿ ಫಸ್ಟ್ ಅವಳಿಗೆ ಏನೇನು ಬೇಕು ಎಲ್ಲ ಕೊಡ್ಸ್ಬಿಡ್ಬೇಕು. ನಾನಂತೂ ಇವಳಿಗಂತೂ ಕೈ ಬಿಡಲ್ಲ. ಏನಕ್ಕಂದ್ರೆ ನನ್ನ ಆಸೆ ಎಲ್ಲ ಇವಳು ಈಡೇರಿಸ್ತಾವಳೆ, ನಾನೇ ಕೈ ಬಿಡ್ಲಿ ಇವಳನ್ನ.
ಊರಾಗ ಯಾರು ಹೆಂಗಸರು ಗಂಡಸರು ಬರೋದಕ್ಕೂ ಮೊದಲೇ ಇವಳು ಮನೆ ಒಳಗೆ ಕೊಡ್ಬಿಡ್ಬೇಕು ನಾನು. ಇಲ್ಲ ಅಂದ್ರೆ ಮಂದಿಗೆ ನಾನೇ ನ್ಯೂಟ್ಲಾಗ್ಬಿಡ್ತೀನಿ, ನಗ್ಲಾಟ್ಲಾಗ್ಬಿಡ್ತೀನಿ. ನೋಡ್ಬೇಕಲ್ಲ, ಯಾರೂ ಇಲ್ಲಲ್ಲ, ಅಷ್ಟು ಒಳಗೆ ಹೋಗ್ಬಿಡೋಣ.
ಅಯ್ಯೋ ಲಕ್ಷ್ಮಿ, ಅಲ್ಲೊಯ್ತಿರೋದು ಸಾವ್ಕಾರ ಅಲ್ಲ, ಯಾಕ ಸೂಜಿ ಮನೆಗೆ ಹೋಗಕತ್ತಾನ?
ಅಯ್ಯೋ, ಈ ವಯ್ಯ ಭಾರಿ ಜಲ್ಸುರ್ಕ ಇದ್ದಂಗ ಅವನೇ, ಯಾವ ಹೆಂಗಸ್ರನ್ನು ಬಿಡಲ್ಲ, ಎಲ್ಲ ಗಂಡ ಸತ್ತಿರೋ ಹುಡುಗಿರ್ನ ಲವ್ ಮಾಡ್ಕ ಲವ್ ಮಾಡ್ಕ ಓಡ್ತಾನ. ಯಪ್ಪ, ಎಂತ ಕೆಟ್ಟ ಅಡ್ಕ ಇರ್ಬೇಕೇನು. ನಡಿ ನಡಿ ನೋಡೋಣ ಏನೇನ್ ಮಾತಾಡ್ತಾನೆ ಇವನು.
ಯಾರೋ ಫಾಲೋ ಮಾಡ್ತಾರಂಗ ಐತದಲ್ಲ, ಯಾರೋ ಫಾಲೋ ಮಾಡ್ತಾರ ನನ್ನ?
ಅಯ್ಯೋ ಭಾಗ್ಯಕ್ಕೆ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಅವನೆಲ್ಲ ಬಂದು ನೋಡ್ಕಿಡ್ಬಿಟ್ಟನ, ಕೆಳಗ್ ಕುತ್ಕೊಂಡ್ಬಿಡ, ಗಿಡದ ಮರೇಲಿ ಕಾಣಿಸಲ್ಲ.
ಅಯ್ಯೋ ಯಾರು ಇಲ್ಲ ಕಣ, ಫಸ್ಟು ಒಳಗೆ ಓಡ್ಬಿಡ್ಬೇಕು. ಆಮೇಲೆ ಯಾರೋ ಬಂದು ನಿಂತ್ಕೊಂಡು ನೋಡ್ಬಿಟ್ಟಾರ ನಾನು ಒಳಗೆ ಹೋಗೋದು. ಆಮೇಲೆ ದುರ್ಗಿ ಹತ್ರ ಹೇಳಿದ್ರೆ ದುರ್ಗಿ ನಾನು ಬಿಡ್ತಾಳೆ ಸುಮ್ಮನೆ.
ಈ ಭಾಗ್ಯಕ್ಕೆ ಇವನು ಒಳಕ್ ಹೋದ ನಡಿ, ಏನ್ ಮಾತಾಡ್ತಾರ ನಿಂತ್ಕೊಂಡ್ ಕೇಳಿಸ್ಕೊಳ್ಳೋಣ. ನಮಗೂ ಈ ಊರಾಗ ಏನೇನ್ ನಡೀತಾವ ಅಂತ ನಮಗೂ ಗೊತ್ತಾಗ್ತಾವ.
ಲಕ್ಷ್ಮಿ, ನಾವೆಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂಡು ಓಡ್ಬಿಡೋಣ. ಅವ್ರು ಬರೋದ್ರೊಳಗ ಏನ್ ಮಾತಾಡ್ತಾರೆ ಏನ್ ಬಿಡ್ತಾರ ನಮಗೂ ಅರ್ಥ ಆಗ್ಲಿ. ಇವನು ಎಷ್ಟು ಕೆಟ್ಟ ಅಡ್ಕ ಆಗವನೆ ಈ ಊರಾಗ, ಈ ವಯ್ಯ ಎಷ್ಟು ಜೊಲ್ಸುರ್ಕಾಗವನೆ ಎಣ್ಣೆ ಇಕ್ಲಂದ್ರೆ ಅಂತ ಹೇಳಿ ಗೊತ್ತಾಗುತ್ತೆ. ಇಲ್ಲ ನಿಂತ್ಕೊಂಡು ಕೇಳಿಸ್ಕೊಳ್ಳ ನಿಂತ್ಕ.
ಹ್ಞೂ ಭಾಗ್ಯಕ್ಕೆ, ನೀನ್ ಹೇಳ್ತಿರೋದು ಕರೆನೇ ಐತಿ. ಫೋನ್ ತಂದು ಎಲ್ಲ ಫೋನ್ ಎತ್ಕ ವಿಡಿಯೋ ಮಾಡ್ಕಮ್ಮ. ಈ ವಯ್ಯಂದು ಏನಾದ್ರೂ ನಮ್ ಬಗ್ಗೆ ಏನಾದ್ರು ಮಾತಾಡ್ತಾನ ಅಂತ ಬ್ಲಾಕ್ ಮೇಲ್ ಮಾಡಕ್ ಇರ್ತಾವ. ಫೋನ್ ಎತ್ಕೆ ಬೇಗ ಬೇಗ.
ಹ್ಞೂ ಕಣೆ ಲಕ್ಷ್ಮಿ, ಫೋನ್ ತಂದಿ ನೋಡಿಲಿ. ಈ ರೆಕಾರ್ಡ್ ಗಿಡ್ಲ ಹಂಗಾರ ರೆಕಾರ್ಡ್ ಮಾಡ್ಲಾ? ಮಾಡ್ತೀನಿ ಇರು.
ಓಹ್, ನನ್ನ ಗೊಂಬೆ ಮರಿ ಇಲ್ಲೇ ನಿಂತ್ಕೊಂಡ್ಬಿಟ್ಟವಳೆ. ಪೊಲೀಸರು ಮಾಡ್ತೀನಿ ಬನ್ನಿ ಸೌಕರ್ಯ ನಿನ್ಗೋಸ್ಕರ ಅಂದು ಇಲ್ಲೇ ನಿಂತ್ಕೊಂಡ್ಬಿಟ್ಟವಳೆ.
ಅಯ್ಯೋ, ಯಾರಿದು ಈ ಥರ ಬಂದು ಹಿಂದೆ ತಪ್ಕೊಂಡ್ಬಿಟ್ರು? ಯಾರಿದು? ಅಯ್ಯೋ ಸಾವ್ಕಾರ್ರೆ, ನೀವಾ? ನೀವೇನು ಈ ಥರ ಬಂದು ಚೋಕ್ ಕೊಟ್ಬಿಟ್ರಿ ನನಗೆ? ಈ ಥರ ಬಂದು ತಪ್ಕೊಂಡ್ಬಿಟ್ರಪ್ಪ, ನನಗೆ ಎಷ್ಟು ಶಾಕ್ ಆಗ್ಬಿಡ್ತು ಗೊತ್ತಾ? ನಿಮಗೆ ಗೊತ್ತಾಗಲ್ಲ ಅಷ್ಟನ್ನು ನೀವು ಈ ಥರನ ಬಂದು ಮಾಡೋದು. ಏ ಹೋಗಿಯಪ್ಪ ನೀವು.
ನನ್ನನ್ನು ಬಿಟ್ರೆ ಇನ್ನಾರು ಸುಜಿ ಮುದ್ದಾಡ್ತಾರೆ ನಿನ್ನ? ಯಾರೇ ಈ ಥರ ಮುತ್ಕೊಳ್ಳೋದು ಮುದ್ದಾಡೋದು ನಿನ್ನ? ನೀನಂದ್ರೆ ನಂಗೆ ಇಷ್ಟ ಗೊತ್ತಾ ಸುಜಿ, ಅದಕ್ಕೆ ನಾನು ಓಡ್ಬಂದು ನಿನ್ನನ್ನು ಈ ಥರ ತಪ್ಕೊಂಡಿದ್ದು ಗೊತ್ತಾ? ಅಯ್ಯೋ ನಿಮ್ಮ ಅಮ್ಮವ್ರನ್ನ ಇನ್ನೊಂದು ಸ್ವಲ್ಪ ದಿನ ಕಣೆ, ನಿನ್ನನ್ನು ನಮ್ಮ ಮನೆಗೆ ಮದುವೆ ಮಾಡ್ಕೊಂತೀನಿ ಸುಮ್ಮನಿರು. ನೀನು ನಮ್ಮ ಮನೆಯಲ್ಲಿ ರಾಣಿ ಥರ ಇರ್ಬೋದು ಗೊತ್ತಾ ಸುಜಿ, ಅಷ್ಟು ಮುದ್ದು ಮುದ್ದಾಗಿದ್ಯಾ ನೀನು.
ತು ಹೋಗಿ ಸಾವ್ಕಾರ್ರೆ, ನೀವಂತೂ ಬಲು ಪೋಲಿ ಆಗ್ಬಿಟ್ಟಿದ್ದೀರಾ. ನಿಂಗಾಗಲೇ ವಯಸ್ಸಿಗೆ ಬಂದಿರೋ ಇಬ್ಬರು ಹೆಣ್ಣು ಹುಡುಗರು ಅವ್ರೆ, ಆದರೆ ನಿಮ್ಗೆ ಆ ಥರ ವಯಸ್ಸಾಗಿದೆ ಅಂತ ಕಾಣಿಸೋದೇ ಇಲ್ಲ ಗೊತ್ತಾ? ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತೀರಾ ಸೌಕರ್ಯ ನೀವು.
ದೇವ್ ವಯಸ್ಸಾಗಿದೆ ಕಣೆ ಸುಜಿ, ಮನ್ಸ್ಕಲ್ಲ. ನಿನ್ನನ್ನೇ ನಾನು ಹೆಂಡತಿ ಅನ್ಕೊಂಡಿದ್ದೀನಿ ಗೊತ್ತಾ? ಅವಳು ಬಿಡಿರೋಕೋ ಬಿಡಿರೋಕೋ ಅಂತ ಸಾಯ್ತಿರ್ತಾಳೆ, ಗಂಡನಂತೂ ಚೆನ್ನಾಗೇ ನೋಡ್ಕೊಳ್ಳಲ್ಲ. ನೀನು ಎಷ್ಟು ಚೆನ್ನಾಗಿ ನೋಡ್ಕೊಂತೀಯ ಸುಜಿ.
ಅಯ್ಯೋ ಬಿಡಿ ಸೌಕರ್ಯ, ನೀವೇನು ಈ ಥರ ತಪ್ಕೊಂತೀರಾ? ಬಿಡಿ ಸೌಕರ್ಯ.
ನಾನೇ ಅಲ್ವೇನೆ ಸುಜಿ ನಿನ್ನ ಮದುವೆ ಆಗೋದು, ಇನ್ನು ಯಾರು ತಪ್ಕೊಂತಾರಮ್ಮ? ಅಯ್ಯೋ ನನ್ನ ಬಂಗಾರ ಕಣೆ ನೀನು.
ತು ಹೋಗಿ ಸೌಕರ್ಯ, ನೀವಂತೂ ತಸು ಪೋಲಿ ಆಗ್ಬಿಟ್ಟಿದ್ದೀರಾ. ನೀವು ಕುತ್ಕೊಳ್ಳಿ, ಊಟ ಮಾ ಹಾಕೊಂಬರ್ತೀನಿ. ಚಿಕನ್ ಸಾಂಬಾರು ಮಾಡಿದ್ದೀನಿ ನಿಮಗೆ ಅಂತೇಳಿ, ನಾಟಿ ಕೋಳಿ ಸಾಂಬಾರು. ಕುತ್ಕೊಳ್ಳಿ, ಊಟ ಹಾಕೊಂಬರ್ತೀನಿ.
ಸರಿ ತಗೊಂಬಾ ಸುಜಿ, ಬೇಗ ಊಟ ಮಾಡ್ಕೊಂಡು ನಾನು ಹೊರಡ್ತೀನಿ. ಮಂದಿ ಯಾರು ನೋಡಿದ್ರೆ ಆಮೇಲೆ ಏನೇನ್ಕೊಂತಾರೆ, ಬೇಕಾದ್ರೆ ರಾತ್ರಿ ಬರ್ತೀನಿ.
ಸರಿ ಸೌಕರ್ಯ, ಹೀಗೋಗಿ ಹಾಕೊಂಬರ್ತೀನಿ, ಇಲ್ಲೇ ಕುತ್ಕೊಳ್ಳಿ.
ನಾನು ಕೆಂಚಿನ ಮಡಿಕೊಂಡಿರೋ ವಿಚಾರ ಇವಳು ಗೊತ್ತಾಗದೇ ಇರ್ತಾರೆ ನೋಡ್ಕೊಬೇಕು. ಇಲ್ಲ ಅಂದ್ರೆ ಇವಳು ನನಗೆ ಸಿಗದೇ ಇಲ್ಲ. ಇವಳನ್ನ ಮುಟ್ಟಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ. ಅವಳನ್ನ ಇಟ್ಕೊಂಡಿರೋ ವಿಚಾರ ಇವಳು ಗೊತ್ತಾಗಬಾರ್ದು, ಇವಳನ್ನ ಇಟ್ಕೊಂಡಿರೋ ವಿಚಾರ ಅವಳು ಗೊತ್ತಾಗಬಾರ್ದು.
ತಗೊಳ್ಳಿ ಸೌಕರ್ಯ, ಊಟ ಹೇಗಿದೆ ಹೇಳಿ.
ಕೊಡಿ ಕೆಂಚಿ, ಹೊಟ್ಟೆ ಭಾಳ ಹಸಿದಿದೆ.
ಏನು ಸೌಕರ್ಯ, ಕೆಂಚಿನ?
ಇದೇನಪ್ಪ ನಾನು ಕೆಂಚಿ ಅಂತ ಅನ್ಬಿಟ್ನಾ? ಅಯ್ಯೋ ಏನಪ್ಪ ಮಾಡೋದೀಗ? ಅಯ್ಯೋ ಅದು ಕೆಂಚಿ ಅಂದ್ರೆ ನಮ್ಮ ಮನೆಯಾಗ ಅವಳೇ ಎಲ್ಲ ಊಟ ಕೊಡೋದು. ಅವಳ ಹೆಸರು ಹೇಳಿ ಹೇಳಿ ಬಾಯಿ ಬಂದ್ಬಿಟ್ಟಿದೆ ಸುಜಿ. ಕೊಡು ಬೇಗ ಊಟ, ನಾನು ಊಟ ಮಾಡ್ಕೊಂಡು ಹೋಗ್ತೀನಿ ಸರಿನಾ?
ತಗೊಳ್ಳಿ ಸೌಕರ್ಯ, ಊಟ ಮಾಡ್ಕೊಂಡು ಹೋಗಿ. ಯಾರಾದರೂ ಬಂದರೆ ಏನು ಅನ್ಕೊಂತಾರೆ, ರಾತ್ರಿ ಬರೋರಂತೆ ಬೇಕಾದ್ರೆ.
ಸೂಜಿ, ಕೋಳಿ ಸಾಂಬಾರ್ ಮಾತ್ರ ಭಾಳ ಚೆನ್ನಾಗಿ ಮಾಡಿದ್ಯಾ ಸೂಜಿ. ನಿನ್ನಷ್ಟು ಚೆನ್ನಾಗಿದೆ ಗೊತ್ತಾ? ನೀನೆಷ್ಟು ಚೆನ್ನಾಗಿದ್ಯೋ ಅಷ್ಟು ಚೆನ್ನಾಗಿದೆ ಇದುವೆ. ಸರಿ ಸೂಜಿ, ನಂಗಂತ ಹೊಟ್ಟೆ ತುಂಬ್ಕೊಂಡ್ಬಿಡ್ತು. ರಾತ್ರಿ ಬರ್ತೀನಿ. ಸರಿ, ಹೋಗ್ತೀನಿ. ಯಾರು ನೋಡಿದ್ರೆ ಏನು ಅನ್ಕೊಂತಾರೆ. ನಾನು ಬರ್ತೀನಿ, ಹೋಗ್ತೀನಿ, ಬಾಯ್.
ಸರಿ ಸೌಕರ್ಯ, ಹೋಗಿ ರಾತ್ರಿ ಬನ್ನಿ, ಮರ್ತ್ಕೊಂಬೇಡಿ, ಬೇಗ ಬನ್ನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.